ರಾಜ್ಯಾದ್ಯಂತ ಗ್ರಾಮ ಲೆಕ್ಕಾಧಿಕಾರಿಗಳ ಪ್ರತಿಭಟನೆ. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಗ್ರಾಮ ಲೆಕ್ಕಾಧಿಕಾರಿಗಳು ಕೈಗೆ ಕಪ್ಪು ಬಟ್ಟೆಯನ್ನ ಕಟ್ಟಿಕೊಂಡು ರಾಜ್ಯ ಸರ್ಕಾರದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿ ರಾಯಬಾಗ ತಹಸೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಪ್ರಮುಖ ಮೂರು ಬೇಡಿಕೆಗಳಿಗೆ ಆಗ್ರಹಿಸಿ ರಾಜ್ಯಾದ್ಯಂತ 9361 ಗ್ರಾಮ ಲೆಕ್ಕಾಧಿಕಾರಿ ಪ್ರತಿಭಟನೆ ನಡೆಸಿದರು. ಗ್ರಾಮಾಡಳಿತ ಅಧಿಕಾರಿಗಳ ಹುದ್ದೆಗಳನ್ನು ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನ ಶ್ರೇಣಿ ನಿಗದಿಪಡಿಸಿ ಆದೇಶಿಸಿ ನೀಡುವ ಬಗ್ಗೆ ಮತ್ತು ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವ ಬಗ್ಗೆ ಹಾಗೂ ಸೇವಾ ವಿಷಯದಲ್ಲಿ ಸಂಬಂಧಿಸಿದಂತೆ ಸೌಲಭ್ಯಗಳನ್ನು ಕಲ್ಪಿಸುವಂತೆ ಒತ್ತಾಯಿಸಿ ಪ್ರಮುಖ ಬೇಡಿಕೆ ಈಡೇರಿಕೆಗಾಗಿ ಹಾಗೂ ಕೆಲಸದ ಒತ್ತಡವನ್ನು ಕಡಿಮೆ ಮಾಡುವಂತೆ ಆಗ್ರಹಿಸಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ನಡೆಸಿದರು.
ಘೋಷಣೆ ಹಾಕ್ರಲ್ಲ ಏನಾರ? ಘೋಷಣೆ ಹಾಕ್ರಲ್ಲ ಏನ್ರಿ? ಏನು ಶಾಂತಿಯುತವಾಗಿ ರೀ?
ಹಂಗೆ ಮಾತಾಡೋದು.
ಹ್ಞೂ ಸರ್, ಯಾಕ್ರಿ ಸ್ಟ್ರೈಕ್?
ಈಗ ನಾವು ಕರ್ನಾಟಕ ರಾಜ್ಯಾದ್ಯಂತ ಗ್ರಾಮ ಆಡಳಿತಾಧಿಕಾರಿಗಳು ನಾವೊಂದು ವಿವಿಧ ಬೇಡಿಕೆಗಳನ್ನ ಈಡೇರಿಸ್ಬೇಕಂತ ಇವತ್ತು ನಾವು ಈ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಬೇಡಿಕೆಗಳು ಏನಪ್ಪ ಅಂತಂದ್ರೆ, ಗ್ರಾಮಗಳಲ್ಲಿ ಚಾವಡಿಗಳಿಲ್ಲ, ಸರ್ಕಾರಿ ಕಟ್ಟಡಗಳು ಯಾವುದೂ ನಮ್ಗೆ ಚಾವಡಿ ಕಟ್ಟಡಗಳನ್ನು ಯಾವುದೂ ಅನುಕೂಲ ಮಾಡಿಕೊಟ್ಟಿಲ್ಲ, ಪೀಠೋಪಕರಣಗಳನ್ನ ಕೊಟ್ಟಿಲ್ಲ. ಆಮೇಲೆ ಮೊಬೈಲ್ಗಳಲ್ಲಿ ಒಂದು 17ಕ್ಕಿಂತ ಹೆಚ್ಚು ಆ್ಯಪ್ಗಳಲ್ಲಿ ಕೆಲಸ ತಗೊಳ್ತಾ ಇದ್ದಾರೆ ಅನ್ಯ ಇಲಾಖೆ.
ನಾವೇನು ಮಾಡಿದ್ವಿ ಅಂದ್ರೆ 22ನೇ ತಾರೀಕು ಆಲ್ ಓವರ್ ಕರ್ನಾಟಕ ತಹಶೀಲ್ದಾರ್ ಅವ್ರ ಮುಖಾಂತರ ಹಾಗೂ ಉಪವಿಭಾಗಾಧಿಕಾರಿಗಳ ಮುಖಾಂತರ ಹಾಗೂ ಜಿಲ್ಲಾಧಿಕಾರಿಗಳ ಮುಖಾಂತರ ಕರ್ನಾಟಕ ಗೌರ್ಮೆಂಟ್ಗೆ ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳ ಸಂಘದ ವಿವಿಧ ಬೇಡಿಕೆ ಈಡೇರಿಸುವ ಸಂಬಂಧ ನಾವು ಮನವಿ ಕೊಟ್ಟಿದ್ವಿ. ಬಟ್ ಅವರು 3 ದಿನ ನಾವು ಟೈಮ್ ಕೊಟ್ಟಿದ್ರು, ಅವರು ಅದಕ್ಕೆ ಸ್ಪಂದನೆ ಮಾಡಲಿಲ್ಲ. ಅದಕ್ಕಾಗಿ ನಾವೆಲ್ಲರೂ ರಾಜ್ಯಾದ್ಯಂತ ನಮ್ಮ ಸಂಘಗಳ ಮೂಲಕ ನಮ್ಮ ಮನವಿಗಳನ್ನು, ನಮ್ಮ ಬೇಡಿಕೆಗಳನ್ನು ಈಡೇರಿಸುವ ಸಂಬಂಧ ಮನವಿಗಳನ್ನು ಕೂಡ ಸ್ಟ್ರೈಕ್ ಮಾಡಿದ್ವಿ. ನಮ್ಮ ಬೇಡಿಕೆಗಳು ಏನದಾವ ಅಂತಂದ್ರೆ, ಈಗ 17ಕ್ಕಿಂತ ಹೆಚ್ಚಿಗೆ ಮೊಬೈಲ್ ಆ್ಯಪ್ಗಳನ್ನು ಈಗ ಮೊಬೈಲ್ ಆ್ಯಪ್ ಮುಖಾಂತರ ಕೆಲಸ ಮಾಡೋಕೆ ನಮ್ಗೆ ಹೇಳ್ಯಾರ. ಅದು ಪಾವತಿ ಆಂದೋಲನ ಆಗಿರ್ಬೋದು, ಗರುಡ ಆ್ಯಪ್ ಆಗಿರ್ಬೋದು, ಬೆಳೆ ಪರಿಹಾರದಾಗಿರ್ಬೋದು, ಬೆಳೆ ಸಮೀಕ್ಷೆದಾಗಿರ್ಬೋದು, ಪೌಡಿ ಹಿಂದೀಕರಣದಾಗಿರ್ಬೋದು, ಇವೆಲ್ಲ.
Manikantha Navi, KTV news, Raybag.